ಪ್ರಶ್ನೆ ಸಂಖ್ಯೆ ಐದಿದೆ. P of x equals x cube minus of one ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದರೆ ಸ್ವಲ್ಪ ನೆನಪಿಟ್ಕೊಳ್ಬೇಕು ಉತ್ತರ. ಈಗ ಒಂದು ವೇಳೆ x minus one equals zero ಇತ್ತು ಅಂದ್ಕೊಳ್ಳೋಣ. ಇದೊಂದು ಬಹುಪದೋಕ್ತಿ ಅಂದರೆ ಪಿ ಆಫ್ ಎಕ್ಸ್ ಇದು ಅಂದರೆ ಎಕ್ಸ್ ಅಂತಕ್ಕಂಥದ್ದು ವೇರಿಯೇಬಲ್, ವೇರಿಯೇಬಲ್ ಅಂದರೆ ಚರಾಕ್ಷರ. ಇದನ್ನು P of x equals x minus one ಅಂದ್ಕೊಳ್ಳೋಣ. ಇದರಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟಂದರೆ ಎಕ್ಸ್ ಮೈನಸ್ ಒನ್ನನ್ನು ನಾವು ಜೀರೋಕ್ಕೆ ಶೂನ್ಯತೆ ಅಂದರೆ ಜೀರೋಕ್ಕೆ ಈಕ್ವಲ್ ಮಾಡಬೇಕು. ಶೂನ್ಯತೆ ಅಂದರೆ ಸಮೀಕರಣವನ್ನು ಶೂನ್ಯತೆಗೆ ಸಮನಾಗಿಸೋದಕ್ಕೆ ಶೂನ್ಯತೆ ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಮೈನಸ್ ಒನ್ ಈ ಕಡೆ ಬಂದರೆ ಅದೇನಾಗುತ್ತೆ, ಸೊನ್ನೆ. ಈ ಮೈನಸ್ ಒನ್ ಈ ಕಡೆ ಬಂದರೆ ಪ್ಲಸ್ ಒನ್ ಆಗುತ್ತೆ. ಅಂದರೆ ಸೊನ್ನೆಗೆ ಒಂದನ್ನು ಕೂಡಿಸಿದರೆ ಒಂದು, ಹಾಗಾದರೆ ಎಕ್ಸ್ನ ಬೆಲೆ ಏನಾಗುತ್ತೆ, ಒಂದಾಗುತ್ತೆ. ಹಾಗಾದರೆ ನೆನ್ಪಿಟ್ಕೊಟ್ರಲೆ ಎಕ್ಸ್ನ ಬೆಲೆ ಒಂದು. ಅದೇ ರೀತಿ ಇನ್ನೊಂದು ಪ್ರಶ್ನೆ, x square minus one is equal to zero ಇತ್ತು ಅಂದ್ಕೊಳ್ಳೋಣ. ಅಂದರೆ ಒಂದು ವೇಳೆ ಶೂನ್ಯತೆ P of x, P of x ಅಂದರೆ ಫಂಕ್ಷನ್ ಆಫ್ ಎಕ್ಸ್ ಅಂತ ಅರ್ಥ ಇದು. ಇಲ್ಲಿ ಪಿ ಅಂತಕ್ಕಂಥದ್ದು ಎಕ್ಸ್ನ ಒಂದು, ಎಕ್ಸ್ ಅಂತಕ್ಕಂಥದ್ದು ಚರಾಕ್ಷರ, ಚರಾಕ್ಷರನ ಹೊಂದಿರತಕ್ಕಂಥ ಒಂದು ಸಮೀಕರಣ ಏನಂದರೆ ಪಿ. ಅದು ಯಾವ ರೂಪದಲ್ಲಿರುತ್ತೆ, x square minus one is ಇರುತ್ತೆ. ಜೀರೋನ ಅವರು ಕೊಟ್ಟಿರಂಗಿಲ್ಲ. ಶೂನ್ಯತೆ ಅಂತ ಅಂದರೆ ನಾವು ಜೀರೋಕ್ಕೆ ಅದನ್ನು ಸಮ ಮಾಡಬೇಕು. X square minus one is equal to zero. G ಅವರು ಪ್ರಶ್ನೆಯಲ್ಲಿ ಸೊನ್ನೆಯನ್ನು ಕೊಟ್ಟಿರುವುದಿಲ್ಲ. ಶೂನ್ಯತೆ ಅಂದಾಗ ಸೊನ್ನೆಗೆ ಶೂನ್ಯಕ್ಕೆ ನಾವು ಸಮ ಮಾಡಬೇಕು. ಆವಾಗ ಮೈನಸ್ ಒನ್ ಈ ಕಡೆ ಬರುತ್ತೆ, x square is equal to minus one ಈ ಕಡೆ ಬಂತಂದರೆ ಒನ್ ಆಗುತ್ತೆ. ಹಾಗಾದರೆ ಎಕ್ಸ್ನ ಬೆಲೆ ಏನಾಗುತ್ತೆ ಇಲ್ಲಿ, x is equal to root one ಆಗುತ್ತೆ. ರೂಟ್ ಒನ್ ಇದರ ಬೆಲೆ ಏನಂದರೆ ಪ್ಲಸ್ ಅಥವಾ ಮೈನಸ್ ಒನ್ ಆಗುತ್ತೆ. ಹಾಗಾದರೆ ಎಕ್ಸ್ಗೆ ಇಲ್ಲಿ ಎರಡು ಬೆಲೆಗಳಿರ್ತಾವೆ, ಏನಂದರೆ ಒಂದು ಎಕ್ಸ್ ಈಕ್ವಲ್ಸ್ ಮೈನಸ್ ಒಂದು, ಅಂದರೆ ಎಕ್ಸ್ನ ಬೆಲೆಗಳು ಇಲ್ಲಿ ಎರಡಾಗ್ತವೆ, ಒಂದು ಮತ್ತು ಮೈನಸ್ ಒಂದು. ಇಲ್ಲಿ ಎಕ್ಸ್ನ ಘಾತ ಒಂದಿದ್ದಾಗ ಅದರ ಬೆಲೆ ಒಂದಾಗುತ್ತೆ. ಅಂದರೆ ಶೂನ್ಯತೆಗಳ ಸಂಖ್ಯೆ ಕೇವಲ ಒಂದು. ಒಂದು ವೇಳೆ ಘಾತವು ಎರಡಿತ್ತು ಅಂದರೆ, ಘಾತಾಂಕ ಎರಡಿತ್ತು ಅಂದರೆ ಶೂನ್ಯತೆಗಳು ಎಷ್ಟು ಸಿಗ್ತವೆ ಅಂದರೆ ಎರಡು ಶೂನ್ಯತೆಗಳು ಸಿಗ್ತವೆ. ಘಾತಾಂಕ ಮೂರಿತ್ತು ಅಂದರೆ ಇಲ್ಲಿ ನಮ್ಮಲ್ಲಿ ಘಾತಾಂಕ ಏನಿದೆ, ಮೂರಿದೆ. ಇಲ್ಲಿ ಮೂರಿದ್ದರೆ ನಾವು ಹಿಂದಿನ ಉದಾಹರಣೆಯಂತೆ ಎಕ್ಸ್ನ ಘಾತಾಂಕ ಒಂದಿದ್ದರೆ ಇಲ್ಲಿ ಒಂದಿದ್ದರೆ ಒಂದು ಶೂನ್ಯತೆ ಸಿಗುತ್ತೆ, ಎರಡಿದ್ದರೆ ಎರಡು ಶೂನ್ಯತೆ ಸಿಗುತ್ತೆ. ಘಾತ ಅತಿ ಹೆಚ್ಚಿನ ಘಾತ ಅಂದರೆ ಡಿಗ್ರಿ ಮೂರಿತ್ತು ಅಂದರೆ ಮೂರು ಶೂನ್ಯತೆಗಳು ಸಿಗ್ತವೆ.
ಹಾಗಾದರೆ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಮೂರು. ಯಾವ ಥರ ಅಂದರೆ ಈ ಎಕ್ಸ್ ಕ್ಯೂಬ್ ಇದನ್ನು ನಾವು ಸೊನ್ನೆಗೆ ಈಕ್ವಲ್ ಮಾಡಿದಾಗ ಮೈನಸ್ ಒನ್ ಈ ಕಡೆ ಆಗುತ್ತೆ, ಅಂದರೆ ಒನ್ ಆಗುತ್ತೆ. ಎಕ್ಸ್ ಕ್ಯೂಬ್ ಈಕ್ವಲ್ಸ್ ಒನ್ ಆಗುತ್ತೆ. ಅಂದರೆ ಕ್ಯೂಬ್ ರೂಟ್ ಆಫ್ ಒನ್ ಏನಾಗುತ್ತೆ ಅಂದರೆ ಮೂರು ಇದರ ಬೆಲೆಗಳು ಸಿಗ್ತವೆ ಅಂತ ಅರ್ಥ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ ಒಂದು ಸಾವಿರದ ಐದುನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ನಾವು ಸ್ವಲ್ಪ ಈ ಲೆಕ್ಕವನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡೋಣ. ಪ್ರಶ್ನೆ ಏನಿದೆ? ವೃತ್ತಪಾದ ಅಂದರೆ ಪಾದವು ವೃತ್ತಾಕಾರವಾಗಿರಬೇಕು. ವೃತ್ತಪಾದ ಸಿಲಿಂಡರ್, ವೃತ್ತಾಕಾರದ ಪಾದ ಸಿಲಿಂಡರ್ನ ಘನಫಲ ಎಷ್ಟು ಕೊಟ್ಟಿದ್ದಾರೆ? ಒಂದು ಸಾವಿರದ ಐದುನೂರ ನಲವತ್ತು, ಒಂದು ಸಾವಿರದ ಐದುನೂರ ನಲವತ್ತಿದೆ. ನೆನಪಿಟ್ಕೊಟ್ರಲ್ಲಿ ಘನಫಲ ಅಂದರೆ ಇದರಲ್ಲಿ ಇದೊಂದು ಸಿಲಿಂಡರ್ ಅಂದ್ಕೊಳ್ಳೋಣ. ಇದು ಈ ಸಿಲಿಂಡರಿನಲ್ಲಿ ತುಂಬತಕ್ಕಂಥ ನೀರು ಅಥವಾ ಹಾಲು ಅಥವಾ ಏನಾದರೂ ಇದರಲ್ಲಿ ಒಟ್ಟು ತುಂಬತಕ್ಕಂತಹ ಒಟ್ಟು ಪ್ರಮಾಣ ಎಷ್ಟಾಗುತ್ತೆ ಅಂದರೆ ಒಂದು ಸಾವಿರದ ಐನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್. ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಎತ್ತರ ಅಂದರೆ ನೆನಪಿಟ್ಕೊಟ್ರೆ H is equal to ten ಇದೆ. ಅದರದ್ದು ಘನಫಲ ಎಷ್ಟಿದೆಯಪ್ಪ ಅಂದರೆ ಘನಫಲ ಘನಫಲ ಒಂದು ಸಾವಿರದ ಐದುನೂರ ನಲವತ್ತಿದೆ. ಘನಫಲದ ಸೂತ್ರ ನೆನಪಿಟ್ಕೋಬೇಕು. ಈಗ ನೋಡ್ರಿ, ಇದು ರೌಂಡ್ ಅಂದರೆ ಪೈ ಆರ್ ಸ್ಕ್ವಯರ್, ರೌಂಡ್ ಅಂದರೆ pi r square, pi r square, pi r square, pi r square, pi r square. ಎಲ್ಲಿವರೆಗೂ ಪೈ ಆರ್ ಸ್ಕ್ವೇರ್ ಅಂದರೆ ಎಚ್ವರೆಗೂ ಪೈ ಆರ್ ಸ್ಕ್ವೇರ್. ಅಂದರೆ ಘನಫಲ ಪೈ ಆರ್ ಸ್ಕ್ವೇರ್ ಎಲ್ಲಿವರೆಗೂ? ಎಚ್ವರೆಗೂ. ಘನಫಲದ ಸೂತ್ರ ಏನಾಗುತ್ತೆ ಅಂದರೆ ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ಆದರೆ ಪೈ ಆರ್ ಸ್ಕ್ವೇರ್ ಎಚ್ ಎಷ್ಟು ಕೊಟ್ಟಿದ್ದಾರೆ? ಒಂದು ಸಾವಿರದ ಐದುನೂರ ನಲವತ್ತು ಕೊಟ್ಟಿದ್ದಾರೆ. ಎಚ್ನ ಬೆಲೆ ಕೂಡ ಗೊತ್ತಿದೆ, ಎಷ್ಟಿದೆ? ಹತ್ತಿದೆ. ಹಾಗಾದರೆ pi r square is equal to ಒಂದು ಸಾವಿರದ ಐದುನೂರ ನಲವತ್ತು, ಈ ಹತ್ತನ್ನು ಕೆಳಗಡೆ ಹಾಕಿದರೆ ಒಂದು ಸಾವಿರದ ಐದುನೂರ ನಲವತ್ತು ಕೆಳಗಡೆ ಹತ್ತು, ಅಂದರೆ ಇಲ್ಲಿ ಪೈ ಆರ್ ಸ್ಕ್ವೇರ್, ಇದು ಇದು ಕ್ಯಾನ್ಸಲ್ ಆಯಿತು. Pi r square is equal to ಒಂದು ಸಾವಿರ ಒಂದುನೂರ ಐವತ್ನಾಲ್ಕು ಆಯಿತು. ಪ್ರಶ್ನೆ ಏನು ಕೇಳಿದ್ದಾರೆ? ಪಾದದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಪ್ರಶ್ನೆ ನೆನಪಿಟ್ಕೊಟ್ರೆ ಪಾದದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಪಾದದ ವಿಸ್ತೀರ್ಣ ಸ್ವಲ್ಪ ನಾವು ಈ ಒಂದು ಸಿಲಿಂಡರಿನ ಪಾದ ಪಾದ ಏನು ಕೊಟ್ಟಿದ್ದಾರೆ? ವೃತ್ತ ಪಾದ ಅಂತ ಕೊಟ್ಟಿದ್ದಾರೆ. ಸರಿಯಾಗಿ ನಾನು ಈ ಚಿತ್ರವನ್ನು ಸರಿಯಾಗಿ ಹಾಕಿಲ್ಲ, ನೀವೇ ಅರ್ಥ ಮಾಡ್ಕೋಬೇಕು. ಪಾದ ಅಂದರೆ ಈ ಒಂದು ಸಿಲಿಂಡರ್ನ ಕೊಟ್ಟರೆ ಇದೊಂದು ವೃತ್ತ, ಇದೇ ಥರದ ಈ ಒಂದು ಸಿಲಿಂಡರ್ನ ಕೆಳಗಡೆ ಏನಿದೆಯಲ್ಲ ಇದು ಕೂಡ ವೃತ್ತಪಾದವನ್ನು ಹೊಂದಿರುತ್ತೆ. ವೃತ್ತಪಾದ ವೃತ್ತಪಾದ ಅಂದರೆ ಅದು ಒಂದು ವಿಸ್ತೀರ್ಣ, ಪಾದದ ವಿಸ್ತೀರ್ಣ. ಪಾದ ಏನಾಯಿತು? ವೃತ್ತ ಆಯಿತು. ಪಾದದ ವಿಸ್ತೀರ್ಣ, ಪಾದದ ವಿಸ್ತೀರ್ಣ ಅಂದರೆ ವೃತ್ತದ ವಿಸ್ತೀರ್ಣ ಆಯಿತು. ಹಾಗಾದ್ರೆ ವೃತ್ತದ ವಿಸ್ತೀರ್ಣ ಏನು? Pi r square. Pi r square ಎಷ್ಟಿದೆ? ಒಂದು ನೂರ ಐವತ್ನಾಲ್ಕು. ಹಾಗಾದ್ರೆ ಉತ್ತರ ಎಷ್ಟಿದೆ? ಒಂದು ನೂರ ಐವತ್ನಾಲ್ಕು ಆಗುತ್ತೆ. ಮುಂದಿನ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ಅಂತ ಕೇಳಿದ್ದಾರೆ. ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ಉತ್ತರಗಳಲ್ಲಿ ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಉತ್ತರ ಇಲ್ಲಿ ನೀವು ನೋಡಬಹುದು. ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ sigma F X divided by sigma F I ಅಂತ ನೀವು ಬರಿಬೋದು, ಬರೀದೇ ಇದ್ದರೂ ಕೂಡ ನಡೆಯುತ್ತೆ. Sigma F X by sigma F ಇದು ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಮುಂದಿನ ಪ್ರಶ್ನೆ, one minus tan square forty five divided by one plus tan square forty ಫೈವ್ಗೆ ಸಮನಾಗಿದ್ದು ಅಂತ ಕೇಳಿದರ ಪ್ರಶ್ನೆ. ನೆನಪಿಟ್ಕೊಟ್ರಲ್ಲಿ ಇಲ್ಲಿ ಪ್ರಶ್ನೆಗೆ ಉತ್ತರ tan forty five. Tan forty five ನಾವು ಬೆಲೆ ನೆನಪಿಟ್ಕೋಬೇಕು ನೀವು. ಒಂದು ಟ್ಯಾನ್ ಫಾರ್ಟಿ ಫೈವ್ ನಾವು ಉತ್ತರ ಒನ್ ಅಂದರೆ one minus tan square forty five divided by one plus tan square forty five. ನೆನಪಿಟ್ಕೊಡ್ಲಿ, ಇದು ಒಂದಿದೆ ಮೈನಸ್ ಟ್ಯಾನ್ ನಲವತ್ತೈದರ ಬೆಲೆ ಒಂದು, ಒಂದರ ಸ್ಕ್ವೇರ್, ಯಾಕಂದರೆ ಟ್ಯಾನ್ ಸ್ಕ್ವೇರ್ ಇದು ಟ್ಯಾನ್ ನಲವತ್ತೈದರ ಬೆಲೆ ಒಂದಾಯಿತು, ಒಂದರ ಸ್ಕ್ವೇರ್ ಆಯಿತು, divided by one plus one plus ಇಲ್ಲಿ ಟ್ಯಾನ್ ಸ್ಕ್ವೇರ್ ನಲವತ್ತೈದರ ಎಷ್ಟಾಯ್ತು ಮತ್ತು ಕೂಡ ಒಂದರ ಸ್ಕ್ವೇರ್ ಆಯಿತು, ಒಂದರ ಸ್ಕ್ವೇರ್ ಇದು ಒಂದು ಇಲ್ಲಿ one plus one plus one square ಆಯಿತು. ಯಾಕಂದರೆ ಈ ಒಂದು ಇಲ್ಲಿದೆ, ಈ ಪ್ಲಸ್ ಇಲ್ಲಿದೆ. ಟ್ಯಾನ್ ನಲವತ್ತೈದರ ಬೆಲೆ ಒಂದು, ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಬರೆದಿದ್ದೀವಿ. ಟ್ಯಾನ್ ನಲವತ್ತೈದರ ಬೆಲೆ ಒಂದು, ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಬರೆದಿದ್ದೀವಿ. ಒಂದು ಮೈನಸ್ ಒಂದರ ಸ್ಕ್ವೇರ್ ಒಂದು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದರ ಸ್ಕ್ವೇರ್ ಒಂದು. ಒಂದರ ಸ್ಕ್ವೇರ್ ಎರಡು ಅಂತ ಬರಿತೀರಿ, ಬರೀಬಾರ್ದು. ಒಂದ ಒಂದಲೇ ಒಂದು ಅಂತದ್ದು. ಹ್ಞೂ ಒಂದರಂಥವು ಎರಡು, ಒಂದರಂಥವ ಎರಡು ಅಂತ ಅಂದರೆ ಉತ್ತರ ಎಷ್ಟಾಗುತ್ತೆ? ಒಂದ ಒಂದಲೇ ಒಂದಾಗುತ್ತೆ. ಹಾಗೆ ಹಾಗಾದರೆ ಒಂದರಲ್ಲಿ ಒಂದನ್ನು ಕಳೆದರೆ ಸೊನ್ನೆ, ಒಂದಕ್ಕೆ ಒಂದನ್ನು ಕೂಡಿಸಿದರೆ ಎರಡು. ಈಗ ಎರಡರಿಂದ ಕಟ್ತಾ ಹೊಡೆಯೋಣ. ಎರಡ ಸೊನ್ನೆ, ಎರಡ ಒಂದಲೇ ಎರಡು, ಎರಡ ಸೊನ್ನೆಲೆ ಸೊನ್ನೆ, ಉತ್ತರ ಸೊನ್ನೆ ಬಂದಿತ್ತು. ಅಂದರೆ ಇದರ ಸರಿಯಾದ ಉತ್ತರ ಸೊನ್ನೆ ಆಗುತ್ತೆ.
ಸಮನಾದದ್ದು ಯಾವುದಂದರೆ ಸೊನ್ನೆ. ಅಂದರೆ ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ. ಟ್ಯಾನ್ ನಲವತ್ತು ತೊಂಬತ್ತಂತ ಕೊಟ್ಟಿದ್ದಾರೆ. ಟ್ಯಾನ್ ತೊಂಬತ್ತರ ಬೆಲೆ ಅದೇನಾಗುತ್ತೆ? Not defined D ಆಗುತ್ತೆ. ಸೈನ್ ಫಾರ್ಟಿ ಫೈವ್ ಬೆಲೆ ಒನ್ ಬೈ ಟು ಆಗುತ್ತೆ. ಕಾಸ್ ಜೀರೋ ಬೆಲೆ ಒನ್ ಆಗುತ್ತೆ. ಸೈನ್ ಜೀರೋ ಬೆಲೆ ಆಗುತ್ತೆ. ಅಂದರೆ ನಮಗಲ್ಲಿ ಜೀರೋ ಸಿಕ್ಕಿಲ್ಲ, ಇದು ಸೈನ್ ಜೀರೋಗೆ ಆಗುತ್ತೆ.